ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ, ಮೀನಾ ಕೇಶವ್ ಅವರ ಮಗಳು ಒಡವೆನ್ ಕದ್ಕಳ್ರನ್ನ ಹಿಡಿದು ಒಡವೆಗಳನ್ನ ವಾಪಸ್ ಕೊಡ್ಸಿರ್ತಾರೆ. ಈ ವಿಷಯನ ಮೇಕೆ ಮಂಜಣ್ಣನ್ಗೆ ಕೇಶವ್ ಅವ್ರು ಹೋಗಿ ಹೇಳಿದಾಗ ಅವ್ರನ್ನ ನಾನು ಈಗಲೇ ನೋಡಿ ಅವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ಹೇಳಿ ಹಾರ ಹಿಡ್ಕೊಂಡು ಮೇಕೆ ಮಂಜಣ್ಣ ಸೂರ್ಯನ ಮುಂದೆ ಬಂದು ನಿಂತ್ಕೋತಾರೆ. ಆಗ ಸೂರ್ಯ ಮೀನಾ ಶಾಕ್ ಆಗಿ ಮೇಕೆ ಮಂಜಣ್ಣನ ನೋಡ್ತಿರುವಾಗ ಅಯ್ಯೋ ಸಿಕ್ಕಾಕೊಬಿಟ್ನಲ್ಲ, ಅದು ಈ ಸೂರ್ಯನ ಕೈಲಿ ಏನ್ ಮಾಡ್ತಾನೋ ಏನೋ ಅಂತ ಅನ್ಕೋತಿರ್ತಾರೆ ಮೇಕೆ ಮಂಜಣ್ಣ. ಆಗ ಮೇಕೆ ಮಂಜಣ್ಣನ ಕುಟುಂಬದ ಬಗ್ಗೆ ಹಾಗೆ ಹಿನ್ನೆಲೆ ಬಗ್ಗೆ ಎಲ್ಲಾನು ಕೇಶವ್ ಅವರು ಸೂರ್ಯ ಮೀನಾ ಜೊತೆ ಹೇಳ್ತಿರ್ತಾರೆ. ನಂತರ ಸೂರ್ಯ, ಇವರು ಹುಡುಗನ್ ಸೋದರ ಮಾವನಪ್ಪ, ಈ ಮದ್ವೆಲಿ ಎಲ್ಲಾ ಕೆಲಸನೂ ಇವರೇ ನಿಂತು ನೋಡ್ಕೊಂಡಿದ್ದಾರೆ, ಅಡುಗೆ ಸಹ ಇವರೇ ಮಾಡ್ಬಿಟ್ರು ಗೊತ್ತಾ ಅಂತ ಕೇಶವ್ ಅವ್ರು ಕೇಳಿದಾಗ, ಓಹೋ ಈ ಮದ್ವೆ ನಡಿಬೇಕು ಅಂದ್ರೆ ನೀವೇ ಕಾರಣ ಅಂತ ಸೂರ್ಯ ಮೇಕೆ ಮಂಜಣ್ಣನ ಮುಖ ನೋಡ್ಕೊಂಡು ಕೇಳ್ತಿರ್ತಾನೆ. ಆಗ ಕೇಶವ್ ಅವರು, ಹೌದಪ್ಪ ಸೂರ್ಯ, ಗಂಡಿನ ಕಡೆಯಿಂದ ಇವರೇ ಕಾರಣನಪ್ಪ, ತುಂಬಾ ಒಳ್ಳೆ ಮನುಷ್ಯ ಇವರು, ಇವ್ರ ಜೊತೆ ಮಾತಾಡ್ ನೋಡು ನಿನ್ಗೆ ಗೊತ್ತಾಗುತ್ತೆ ಅಂತ ಕೇಶವ್ ಅವ್ರು ಹೇಳ್ತಿರುವಾಗ ಓಹೋ ಅಂತ ಅನ್ಕೋತಾ ಮೀನಾ ಸೂರ್ಯ ಇಬ್ರು ಕೂಡ ಒಬ್ರು ಮುಖ ಒಬ್ರು ನೋಡ್ಕೋತಿರ್ತಾರೆ. ಆಗ ಕೇಶವ್ ಅವರು, ಸೂರ್ಯ ನೀವು ಮಾಡಿರೋ ಸಹಾಯಕ್ಕೆ ನೀವಿಬ್ರಿಗೂ ಸನ್ಮಾನ ಮಾಡ್ಬೇಕು ಅಂತ ಹೂವಿನ ಹಾರ ಇಟ್ಕೊಂಡು ಬಂದ್ಬಿಟ್ಟಿದ್ದಾರೆ ನೋಡಪ್ಪ ಅಂತ ಹೇಳಿದಾಗ, ಅಯ್ಯೋ ಅಂಕಲ್ ಇದೆಲ್ಲ ನಮ್ಗೆ ಯಾಕೆ ಅಂಕಲ್, ಇವರು ತುಂಬಾ ಒಳ್ಳೆ ಮನುಷ್ಯರು ಅಂತ ಬೇರೆ ಹೇಳ್ತಿದ್ದೀರಾ ನೀವು, ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿರುತ್ತೆ ಇವ್ರಿಗೇನೆ ಅಂತ ಸೂರ್ಯ ಹೇಳಿ ಆ ಎರಡು ಹೂವಿನ ಹಾರನ ಮೇಕೆ ಮಂಜಣ್ಣನ ಕೊರಳಿಗೆ ಹಾಕ್ಬಿಡ್ತಾನೆ. ನಂತರ ಮೇಕೆ ಮಂಜಣ್ಣನ ಹೆಗಲ ಮೇಲೆ ಕೈ ಇಟ್ಕೊಂಡು, ನೀವ್ ಹೇಳಿದ್ದು ಸರಿ ಅಂಕಲ್, ಇವ್ರು ತುಂಬಾ ಒಳ್ಳೆ ಮನುಷ್ಯರು ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಈ ಕಡೆ ಮೇಕೆ ಮಂಜಣ್ಣ ಏನು ಮಾತಾಡೋದಕ್ಕಾಗದೆ ಬೈದಲೆ ಸುಮ್ಮನೆ ನಿಂತಿರ್ತಾನೆ. ಆಗ ಮೀನಾ, ಅಂಕಲ್ ಇವ್ರು ತುಂಬಾ ದೊಡ್ಡ ವ್ಯಕ್ತಿ, ಈ ಸನ್ಮಾನ ಎಲ್ಲ ಇವ್ರಿಗೆ ಸೇರ್ಬೇಕು ಅಂತ ಹೇಳ್ತಾ ಇರುವಾಗ, ಅಂಕಲ್ ಇವ್ರಿಗೆ ಇಷ್ಟು ಸನ್ಮಾನ ಮಾಡಿದ್ರೆ ಸಾಕಾಗೋದಿಲ್ಲ, ಇವ್ರಿಗೆ ಇವತ್ ನಾನು ಇನ್ನೂ ದೊಡ್ಡ ಸನ್ಮಾನ ಮಾಡ್ತೀನಿ ಅಂತ ಮೇಕೆ ಮಂಜಣ್ಣನ ಹಾರ ಜೊತೆನೆ ಮನೆ ಕರ್ಕೊಂಡ್ ಬರ್ತಾನೆ ಸೂರ್ಯ. ಈ ಕಡೆ ರಂಗನಾಥ್ ಅವರು ಶಾಂತಿ ಜೊತೆ ಮಾತಾಡ್ತಾ, ಮದ್ವೆ ಎಲ್ಲ ಚೆನ್ನಾಗಿ ನಡೀತು, ಆ ಮಗು ಒಳ್ಳೆ ಕುಟುಂಬಕ್ಕೆ ಸೇರ್ತು ಅಂತ ಹೇಳ್ತಿರ್ತಾರೆ. ಅವಳು ಸೇರಿರೋದು ಒಳ್ಳೆ ಮನೆತನೋ ಅಲ್ವೋ ಅಂತ ಯಾರಿಗೆ ಗೊತ್ತು ಅಂತ ಶಾಂತಿ ಹೇಳಿದಾಗ, ಮನೆತನ ಮುಖ್ಯ ಅಲ್ಲ ಕಣೆ, ಈಗ ಮಗು ಒಳ್ಳೆ ಕುಟುಂಬಕ್ಕೆ ಸೇರಿದ್ಯಲ್ಲ ಅಷ್ಟೇ ಸಾಕ್ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಆಗ ಶಾಂತಿ, ರೀ ಅದು ಮುಖ್ಯನೇ ರೀ, ಈಗ ನಮ್ಮ ಮನೇಲಿ ನೋಡಿ ಶ್ರುತಿ ದೊಡ್ಡ ಶ್ರೀಮಂತರ ಮನೆ ಮಗಳು, ಹಾಗೆ ರೋಹಿಣಿ ಕೇಳ್ಬೇಕಾ, ಅವಳು ಕೂಡ ದೊಡ್ಡ ಮನೆತನದವಳು, ಮಲೇಷ್ಯಾದಿಂದ ಬಂದವಳು, ಇದರಿಂದ ನಮ್ ಕುಟುಂಬದ ಗೌರವ ಇನ್ನೂ ಹೆಚ್ಚಾಯ್ತು. ನಾನೇನೋ ದೊಡ್ಡ ಮನೆತನದವ್ರನ್ನ ಸೊಸೆಯಾಗಿ ಕರ್ಕೊಂಡ್ ಬಂದೆ, ಆದ್ರೆ ನೀವೇನ್ರಿ ಮಾಡಿದ್ರಿ, ಈ ಮನೆಗೆ ಅವು ಕಟೋಳ್ನ ಕರ್ಕೊಂಡ್ ಬಂದ್ರಿ ಅಂತ ಶಾಂತಿ ಹೇಳ್ತಿರುವಾಗ, ಆಗ್ಲೇ ಶುರು ಹಚ್ಕೊಂಡ್ಬಿಟ್ಟಿನಿ ನೀನು, ಲೇ ದುಡ್ಡು ಅನ್ನೋದು ಈಗ ಬರುತ್ತೆ ನಾಳೆ ಹೋಗುತ್ತೆ ಕಣೆ, ಯಾರು ಗೊತ್ತು ನಾಳೆ ಹೇಗಿರುತ್ತೋ ಏನೋ, ಆದ್ರೆ ಒಳ್ಳೆತನ ಅನ್ನೋದು ಮಾತ್ರ ಶಾಶ್ವತವಾಗಿರುತ್ತೆ, ಅದೇ ಅಲ್ವೇನೆ ಮುಖ್ಯವಾಗಿರೋದು. ಮೀನಾ ಈ ಮನೆಗೆ ಸೊಸೆಯಾಗಿ ಬಂದಿರೋದ್ರಲ್ಲಿ ನಾನು ತುಂಬಾನೇ ಸಂತೋಷ ಇದೆ ಅಂತ ರಂಗನಾಥ್ ಅವ್ರು ಹೇಳ್ತಿರುವಾಗ, ಅದನ್ನ ನೀವೇ ಮೆಚ್ಕೋಬೇಕು, ಆದ್ರೆ ನಾನ್ ತಂದಿದ್ದೀನಿ ನೋಡಿ ಸೊಸೆನ, ಅವಳು ಮಲೇಷ್ಯಾದಿಂದ ಬಂದಿದ್ದಾಳೆ, ಆದ್ರೆ ಏನ್ ಮಾಡೋದು, ಅವ್ರ ಅಪ್ಪನ ಆಸ್ತಿ ಮೇಲೆಲ್ಲ ಕೇಸ್ ಇದೆ, ಆ ಕೇಸ್ ಮುಗಿಯುವವರೆಗೂ ಆಸ್ತಿ ಎಲ್ಲ ನಮ್ಮ ರೋಹಿಣಿಗೆ ಸಿಗೋದಿಲ್ಲ, ಅದೊಂದೇ ತೊಂದರೆ ಆಗ್ತಿರೋದು, ಆ ಕೇಸ್ ಮುಗ್ದೋದ್ರೆ ಎಷ್ಟು ದೊಡ್ಡ ಆಸ್ತಿ ನಮ್ಮ ರೋಹಿಣಿ ಹೆಸರು ಬರುತ್ತೆ ಅಂತ ಗೊತ್ತಾ ನಿಮ್ಗೆ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಅಪ್ಪ ಅಂತ ಬಂದಾಗ, ಬಾರಪ್ಪ ಸೂರ್ಯ ಮದ್ವೆ ಎಲ್ಲ ಚೆನ್ನಾಗಿ ನಡೀತಾ ಅಂತ ರಂಗನಾಥ್ ಅವ್ರು ಕೇಳ್ತಿರ್ತಾರೆ. ಹೂನಪ್ಪ ಸೂಪರ್ ಆಗಾಯ್ತು ಅಂತ ಸೂರ್ಯ ಹೇಳ್ತಾನೆ. ಗಂಡು ಹೆಣ್ಣೆಲ್ಲ ಮನೆಗೆ ಹೋದ್ರೇನಪ್ಪ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಹೌದಪ್ಪ ಎಲ್ರು ಮನೆಗೆ ಹೋಗಾಯ್ತು, ನಮ್ಮನ್ನು ಬನ್ನಿ ಅಂತ ಕರೆದ್ರು, ಆದ್ರೆ ನಮ್ಗೆ ಇನ್ನೊಂದು ಮುಖ್ಯವಾದ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಪಪ್ಪ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನು ಅದು ಮುಖ್ಯವಾದ ಕೆಲಸ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಹೇಳ್ತೀನಪ್ಪ ಅಂತ ಹೇಳಿ ಸಕ್ಕರೆ ಮನೋಜ ಶೋರೂಮ್ ಹೋದ್ನಾ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಏ ನಿನ್ಗ್ಯಾಕೋ ಅದು, ಅವ್ನ ಒಳಗಡೆನೆ ಇದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಜೋರಾಗಿ, ಲೇ ಪೆಂಗ್ಯಾ ಪೌಡ್ರು ಬನ್ನಿ ಆಚೆಗೆ ಅಂತ ಕರೆದು, ಹೌದು ರವಿ ಶ್ರುತಿಯಲ್ಲಿ ಅಂತ ಸೂರ್ಯ ಹುಡುಕ್ತಿರ್ಬೇಕಾದ್ರೆ, ರೀ ಅವ್ರ ರೆಸಾರ್ಟ್ ಹೋಗ್ತೀನಿ ಅಂತ ಹೇಳಿದ್ರು ತಾನೆ ಅಂತ ಮೀನಾ ಹೇಳ್ತಾಳೆ. ಓ ಹೌದಲ್ವಾ, ಆಚೆ ಒಳ್ಳೆ ಟೈಮಲ್ಲೇ ಈ ಮೈಕ್ ಮತ್ತೆ ರವಿ ಇಬ್ರು ಇಲ್ವಲ್ಲ, ಒಳ್ಳೆ ಸೀನ್ ನ ಮಿಸ್ ಮಾಡ್ಕೊಬಿಟ್ರು, ಸರಿ ಬಿಡು ಅದನ್ನ ಅವ್ರ ಹತ್ರ ಆಮೇಲೆ ಹೇಳ್ಕೊಳ್ಳೋಣ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಲೋ ಏನು ನಿಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಶೋರೂಮ್ ಹೋಗೋಣ ಅಂತ ನಾನು ಮಲ್ಕೊಂಡಿದ್ರೆ ನೀನ್ ಹಿಂಗ್ ಕಿರ್ಚಾಡ್ತಿದ್ಯಲ್ಲ ಅಂತ ಮನೋಜ ಆಚೆ ಬರ್ತಾನೆ. ಜೊತೆಗೆ ರೋಹಿಣಿ ಕೂಡ ಬರ್ತಾಳೆ. ಅಯ್ಯೋ ಅವ್ನು ಮಾಡೋದಕ್ಕೆ ಬೇರೆ ಕೆಲಸ ಏನೋ ಇದೆ, ಅವ್ನು ಕರಿತಾನೆ ಇರ್ತಾನೆ, ನೀನ್ ಯಾಕೋ ಬಂದೆ ಆಚೆಗೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಸರಿ ಅಂತ ಮನೋಜ ವಾಪಸ್ ಹೋಗ್ತಿರ್ಬೇಕಾದ್ರೆ, ಏ ಶಾಂತಿ ಅವ್ನ್ ಮಾತಾಡ್ಬೇಕು ಅಂತ ತಾನೇ ಕರ್ಸಿರೋದು, ಏನ್ ಹೇಳ್ತಾನೆ ಅಂತ ಕೇಳೋಣ ಇರೇ, ಏನೋ ಸೂರ್ಯ ಹೇಳು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ, ಅಪ್ಪಯ್ಯ ಈ ನರಿ ಕತೆ ಗೊತ್ತಿದ್ಯೇನಪ್ಪ ನಿನ್ಗೆ ಅಂತ ಸೂರ್ಯ ಕೇಳಿದಾಗ, ಯಾವ್ದು ಅದು ಹೇಳೋ ಸೂರ್ಯ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದೇ ಅಪ್ಪ, ಲಕ್ಕಿ ಹೇಳ್ತಿತ್ತಲ್ಲ, ಒಂದ್ ನರಿ ಯಾವಾಗ್ಲೂ ವೇಷ ಹಾಕೊಂಡ್ ಬರ್ತಿತ್ತು, ಒಂದ್ ದಿವ್ಸ ಅದ್ರ ಬಣ್ಣ ಬಯಲಾಯ್ತು ಅಂತ, ಆ ಕತೆ ಕಣಪ್ಪ ಅಂತ ಸೂರ್ಯ ಹೇಳ್ದಾಗ, ಹಾ ಗೊತ್ತು ಕಣೋ, ಇವಾಗ ಅದಕ್ಕೂ ಇದಕ್ಕೂ ಏನೋ ಸಂಬಂಧ, ಸರಿಯಾಗಿ ಹೇಳಪ್ಪ ನೀನು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದೇ ಅಪ್ಪಯ್ಯ, ಅದೆಲ್ಲ ಕೇಳಿಸ್ಕೊಂಡಾಗ ನರಿ ಯಾಕೆ ವೇಷ ಹಾಕ್ತು, ಆಮೇಲೆ ಅದ್ರ ಬಣ್ಣ ಹೆಂಗ್ ಬಯಲಾಯ್ತು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗಿತ್ತು. ಆದ್ರೆ ಅದೇ ಜಾಗದಲ್ಲಿ ಮನುಷ್ಯಗಳನ್ನ ಇಟ್ಟು ನೋಡಿದ್ರೆ ಅದು ಮನುಷ್ಯರಿಗೆ ಹೇಳಿರೋದು ಅಂತ ಅನ್ಸುತ್ತೆ ಅಲ್ವಾ ಅಪ್ಪಯ್ಯ ಅಂತ ಸೂರ್ಯ ಹೇಳಿದಾಗ, ಏನ್ ಹೇಳ್ತಾ ಇದ್ದಾನೆ ಇವನು ಅಂತ ಮನೋಜ ಮತ್ತೆ ರೋಹಿಣಿ ಇಬ್ರು ಯೋಚನೆ ಮಾಡ್ತಿರ್ತಾರೆ. ಅದೇ ಅಪ್ಪಯ್ಯ, ಮನುಷ್ಯ ಯಾವ ರೀತಿ ಬದಲಾಗ್ತಾನೆ, ಯಾವ ರೀತಿ ವೇಷ ಹಾಕ್ತಾನೆ, ತನಗೆ ತಕ್ಕನಂಗೆ ಯಾವ ರೀತಿ ಸನ್ನಿವೇಶಗಳನ್ನ ಚೇಂಜ್ ಮಾಡ್ಕೊಬಿಡ್ತಾನೆ, ಅದಕ್ಕೆ ಉದಾಹರಣೆಗೆ ಅಲ್ವೇನಪ್ಪ ಈ ಕಥೆನ ಹೇಳಿರೋದು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಮೀನಾ ನಿಮ್ ಗಂಟೆಗೆ ಏನಾಗಿದೆ ದಿಢೀರ್ ಅಂತ ನಮ್ಮನ್ನೆಲ್ಲ ಕರೆದು ನರಿ ವೇಷ ಅಂತ ಏನೇನೋ ಮಾತಾಡ್ತಿದಾರಲ್ಲ, ಅವ್ರಿಗೆ ಮಾಡೋದು ಬೇರೆ ಕೆಲಸ ಇಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ರೋಹಿಣಿ ಅವ್ರೆ, ಅವ್ರು ಯಾವತ್ತೂ ಅರ್ಥ ಇಲ್ಲದೆ ಏನು ಮಾತಾಡೋದಿಲ್ಲ, ಅವ್ರೇನಾದ್ರೂ ಹೇಳಿದ್ರೆ ಅದ್ರಲ್ಲಿ ನೂರು ಅರ್ಥ ಇರುತ್ತೆ, ಇವತ್ತೊಬ್ರು ವೇಷ ಬಯಲಾಗುತ್ತೆ, ಅದಕ್ಕೋಸ್ಕರನೇ ಅವ್ರ ಆ ರೀತಿ ಹೇಳ್ತಾ ಇದಾರೆ ಅಂತ ಮೀನಾ ಹೇಳಿದಾಗ, ಏ ಇಬ್ಬರಿಗೂ ಏನಾದ್ರೂ ಹುಚ್ಚಿಗೆ ಚಿಡ್ದಿದ್ಯಾ, ಬಾಯಿಗೆ ಬಂದಂಗ್ ಮಾತಾಡ್ತಿದ್ದೀರಲ್ಲ, ಒಂದಕ್ಕೊಂದು ಅರ್ಥ ಇದೆಯಾ ಅಂತ ಶಾಂತಿ ಕೇಳ್ತಾಳೆ. ಲೇ ಶಾಂತಿ, ಕಾರಣ ಇಲ್ಲದೆ ಅವನೇನು ಮಾತಾಡೋದಿಲ್ಲ ಕಣೆ ಅಂತ ರಂಗನಾಥ್ ಹೇಳ್ತಿರುವಾಗ, ಅಪ್ಪ ಕರೆಕ್ಟ್ ಆಗಿ ಹೇಳ್ದೆ ಕಣಪ್ಪ, ನಾನ್ ಹೇಳದ್ನಲ್ಲಪ್ಪ ಇವತ್ತು ನಮ್ಮ ಮನೇಲಿ ಒಂದ್ ವಿಶೇಷ ಇದೆ ಅಂತ, ಅದಕ್ಕೆ ಮುಖ್ಯವಾದ ಅತಿಥಿಗಳು ಬಂದಿದ್ದಾರೆ ಕಣಪ್ಪ ಅಂತ ಸೂರ್ಯ ಹೇಳಿದಾಗ, ಏನು ವಿಶೇಷನ, ಯಾರಿಗೋ ಏನ್ ವಿಶೇಷ ಅಂತ ಮನೋಜ ಕೇಳ್ತಾನೆ. ಅದು ನಡಿಬೇಕಾದ್ರೆ ನಿಂಗೆ ಗೊತ್ತಾಗುತ್ತೆ, ಸುಮ್ನೆ ಇರು ಅಂತ ಸೂರ್ಯ ಹೇಳಿದಾಗ, ಹಾ ಕನ್ಫರ್ಮ್ ಆಯ್ತು ಅಂತ ರೋಹಿಣಿ ಹೇಳ್ತಾಳೆ. ಏನದು ಅಂತ ಸೂರ್ಯ ಕೇಳಿದಾಗ, ನೀವ್ ಒಂದ್ ಒಳ್ಳೆ ಹಾಸ್ಪಿಟಲ್ ಹೋಗಿ ಸ್ವಲ್ಪ ಚೆಕ್ ಮಾಡಿಸ್ಕೊಳ್ಳಿ ಸೂರ್ಯ ಅವ್ರೆ, ಸಂಬಂಧ ಇಲ್ಲದೆ ರೀತಿ ಏನೇನೋ ಮಾತಾಡ್ತಿದಿರಲ್ಲ ಅಂತ ರೋಹಿಣಿ ಹೇಳಿದಾಗ, ಅದನ್ನ ಕೇಳಿ ಸೂರ್ಯ ನಗ್ತಿರ್ತಾನೆ. ಅಯ್ಯೋ ಪೌಡ್ರು, ಆಸ್ಪತ್ರೆಗೆ ತಾನೆ ಹೋಗೋಣ ಬಿಡು, ಈಗ ಗೆಸ್ಟ್ ಬಂದ್ಮೇಲೆ ಯಾರು ಯಾವ ಹಾಸ್ಪಿಟಲ್ ಹೋಗ್ತಾರೆ ಅಂತ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಿರುವಾಗ, ಲೋ ಮೊದ್ಲು ವಿಷಯ ಏನ್ ಹೇಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪಯ್ಯ, ಇದನ್ನ ನಾನ್ ಹೇಳೋದಕ್ಕಿಂತ ಮುಖ್ಯವಾಗಿರೋ ಒಬ್ರು ಗೆಸ್ಟ್ ಬಂದ್ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಪ್ಪಯ್ಯ ಅಂತ ಹೇಳಿ ಮೀನಾ ಎಲ್ಲಮ್ಮ ಅವರು ಅಂತ ಸೂರ್ಯ ಕೇಳಿದಾಗ, ಆಚೆ ಇದಾರ್ರಿ ಅಂತ ಮೀನಾ ಹೇಳ್ತಾಳೆ. ಯಾರು ಅದು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ಹೇಳದ್ನಲ್ಲಪ್ಪ ಸ್ಪೆಷಲ್ ಗೆಸ್ಟ್ ಅಂತ, ಮಾಮ ಕಣಪ್ಪ ಅಂತ ಸೂರ್ಯ ಹೇಳಿದಾಗ, ಯಾವ ಮಾಮನು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಯ್ಯೋ ಅಪ್ಪ ಮಾವ ಕಣಪ್ಪ, ಮಾವ ಮಾವ ಅಂತ ಸೂರ್ಯ ಕರೆದಾಗ ಎಲ್ರು ಬಾಗಿಲ್ ಕಡೆನೆ ನೋಡ್ತಿರ್ತಾರೆ. ಆಗ ಮಾವ ಒಳಗಡೆ ಬನ್ನಿ ಅಂತ ಸೂರ್ಯ ಕರೆದಾಗ ಮೇಕೆ ಮಂಜಣ್ಣ ಬಾಗ್ಲ ಹತ್ರ ಬಂದ್ ನಿಂತ್ಕೋತಾನೆ. ಅದನ್ನ ನೋಡಿ ರೋಹಿಣಿಗೆ ಹೆದರಿಕೆ ಶುರುವಾಗುತ್ತೆ. ಅಯ್ಯಯ್ಯೋ ಏನ್ ಇವನು ಹೇಳ್ದೆ ಹೇಳ್ದೆ ಮನೆಗ್ ಬಂದ್ಬಿಟ್ಟಿದಾನಲ್ಲ, ಏನು ಎತ್ತ ಅಂತಾನು ಹೇಳ್ತಿಲ್ವಲ್ಲ ಇವನು, ಯಾಕ್ ಬಂದಿದ್ದಾನೆ ಇವನು ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೊಂಡು ಭಯ ಪಡ್ತಿರ್ತಾಳೆ. ಆಗ ಮನೋಜ್ ಮತ್ತೆ ಶಾಂತಿ ಇಬ್ರು ಖುಷಿಯಿಂದ ನಗ್ತಿರ್ತಾರೆ. ಅಯ್ಯೋ ಬೀಗ್ರೆ ಬನ್ನಿ ಬೀಗ್ರೆ ಒಳಗಡೆ, ಯಾಕಲ್ಲೇ ನಿಂತಿದ್ದೀರಾ ಅಂತ ಶಾಂತಿ ಬಾಗ್ಲತ್ರ ಹೋಗಿ ಮೇಕೆ ಮಂಜಣ್ಣನ ಒಳಗಡೆ ಕರೆಯೋದಕ್ಕೆ ನೋಡ್ತಿರ್ತಾಳೆ. ಅಯ್ಯೋ ಮಾವ ಯಾಕಲ್ಲೇ ನಿಂತಿದ್ಯಾ, ಬಾ ಮಾವ ಅಂತ ಸೂರ್ಯ ಕೂಡ ಕರಿತಿರ್ತಾನೆ. ಬನ್ನಿ ಬಿಗ್ರೆ, ಏನ್ ಬಿಗ್ರೆ ಹಾರೆಲ್ಲ ಹಾಕೊಂಡ್ ಬಂದಿದ್ದೀರಾ ಅಂತ ಶಾಂತಿ ಕೇಳಿ, ರೀ ನೋಡ್ರಿ ಬೀಗ್ರು ಬಂದಿದ್ದಾರೆ ಅಂತ ಹೇಳಿ ಶಾಂತಿ ಖುಷಿಯಿಂದ ಹೇಳ್ತಿರ್ತಾಳೆ. ಬನ್ನಿ ಬಿಗ್ರೆ ಹೇಗಿದ್ದೀರಾ ಅಂತ ರಂಗನಾಥ್ ಅವ್ರು ಕೇಳ್ತಿರುವಾಗ, ಹ್ಞೂ ಚೆನ್ನಾಗಿದ್ದೀನಿ ಅಂತ ಮೇಕೆ ಮಂಜಣ್ಣ ಹೇಳ್ತಿರ್ತಾನೆ. ಏನ್ ರೋಹಿಣಿ ಅಂಕಲ್ ಬರ್ತಾರೆ ಅಂತ ನೀನ್ ಹೇಳಲೇ ಇಲ್ವಲ್ಲ ಅಂತ ಮನೋಜ ಕೇಳಿದಾಗ, ಅದು ಮನೋಜ್ ಅದೇನಂದ್ರೆ ಅಂತ ರೋಹಿಣಿ ಹೇಳೋದಕ್ಕೆ ಒದ್ದಾಡ್ತಿರ್ತಾಳೆ. ಆಗ ಶಾಂತಿ ಮೇಕೆ ಮಂಜಣ್ಣನ ಕರ್ಕೊಂಡ್ ಬಂದು ಸೋಫಾ ಮೇಲೆ ಕೂರಿಸಿದಾಗ ರೋಹಿಣಿ ಭಯದಿಂದ ಮೇಕೆ ಮಂಜಣ್ಣ ಮುಖನೇ ನೋಡ್ತಿರ್ತಾಳೆ. ಹೌದು ಬಿಗ್ರೆ, ಏನಿದು ಮಲೇಷ್ಯಾಗೆ ಹೋಗ್ತೀನಿ ಅಂತ ಹೋದವರು ಯಾವಾಗ ಬಂದ್ರಿ, ಹೌದು ಏನಿದು ಹಾರ ಎಲ್ಲ ಹಾಕೊಂಡ್ ಬಂದಿದ್ದೀರಾ, ನಿಮ್ಗೆ ಗೌರವ ಏನಾದ್ರು ಮಾಡಿದ್ರ ಅಂತ ಶಾಂತಿ ಕೇಳಿದಾಗ ಮೇಕೆ ಮಂಜಣ್ಣ ಏನು ಮಾತಾಡದೆ ಹಾಗೆ ಸೈಲೆಂಟ್ ಆಗಿ ತಲೆ ಬಗ್ಸ್ಕೊಂಡು ಕೂತಿರ್ತಾನೆ. ಹೇಳಿ ಬಿಗ್ರೆ ಅಂತ ಶಾಂತಿ ಕೇಳ್ತಾನೆ ಇರ್ತಾಳೆ. ಆಗ ಸೂರ್ಯ ಸಕ್ಕರೆ ಅವ್ರು ಹೊರಡೋದ್ರಲ್ಲೇ ಇದ್ರು, ಆದ್ರೆ ನಾನೇ ಹಾರ ಹಾಕೊಂಡು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅಂಕಲ್ ರೋಹಿಣಿ ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ಲಾ, ದುಡ್ಡು ಕೊಡೋದಕ್ಕೆ ಬಂದಿದ್ದೀರಾ, ಅಲ್ಲ ನೀವ್ ಈ ತರ ಸರ್ಪ್ರೈಸ್ ಆಗಿ ಬರ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಮನೋಜ ಹೇಳಿ, ರೋಹಿಣಿ ಅಂಕಲ್ ಬರೋದ್ ನಿನ್ ಮುಂಚೆನೆ ಗೊತ್ತಿತ್ತ ಅಂತ ಮನೋಜ ಕೇಳ್ತಾನೆ. ಇಲ್ಲ ನನ್ಗೆ ಗೊತ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಓ ಹಾಗಾದ್ರೆ ನೀನ್ ಹೇಳ್ತೇನೆ ಸರ್ಪ್ರೈಸ್ ಆಗಿ ಬಂದಿದ್ದೀರಾ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಶಾಂತಿ ಬೀಗ್ರೆ ಪಾಪ ರೋಹಿಣಿ ಅವರಪ್ಪ ಬೇರೆ ತೀರೋಗಿದ್ದಾರೆ, ಇವಾಗ ಅವಳಿಗೆ ಅಂತ ಇರೋದು ನೀವೊಬ್ರೇನೆ, ನೀವು ಅವಾಗ ಮನೆಗೆ ಬಂದ್ ಹೋದ್ರೆ ಅವಳಿಗೂ ಒಂದ್ ಸಮಾಧಾನ ಆಗ್ತಿತ್ತು ಅಂತ ಶಾಂತಿ ಹೇಳ್ತಿರ್ತಾಳೆ. ಆದ್ರೆ ರೋಹಿಣಿ ಮಾತ್ರ ಭಯದಿಂದಲೇ ಅವರೆಲ್ಲರೂ ನೋಡ್ತಿರ್ತಾಳೆ. ನಂತರ ಶಾಂತಿ, ಹೌದು ಬೀಗ್ರೆ ಮಲೇಷ್ಯಾದಲ್ಲಿ ನಡೀತಿತ್ತಲ್ಲ ಕೇಸು ಅದೆಲ್ಲ ಸರಿ ಹೋಯ್ತಾ, ಆ ದುಡ್ಡೆಲ್ಲ ಇವಾಗ ರೋಹಿಣಿ ತಾನೇ ಬರುತ್ತೆ ಅಂತ ಶಾಂತಿ ಕೇಳ್ತಿರ್ಬೇಕಾದ್ರೆ ಅದನ್ನ ಕೇಳಿ ಸೂರ್ಯ ಮೀನಾ ಇಬ್ರು ಕೂಡ ನಗ್ತಿರ್ತಾರೆ.
ಆಗ ಅದೇನಂದ್ರೆ ಅಂತ ಮೇಕೆ ಮಂಜಣ್ಣ ಹೇಳೋದಕ್ಕೆ ಒದ್ದಾಡ್ತಿರ್ಬೇಕಾದ್ರೆ ರೋಹಿಣಿ ಮಾತ್ ಮರ್ಸೋ ತರ ಹೋಗಿ, ಏನ್ ಮಾವ ನೀವು ಬರ್ತೀನಿ ಅಂತ ನನ್ಗೆ ಹೇಳಲೇ ಇಲ್ವಲ್ಲ, ಒಂದ್ ಕಾಲ್ ಮಾಡಿದ್ರೆ ನಾನೇ ಬಂದು ನಿಮ್ನ ಪಿಕ್ ಮಾಡ್ಕೋತಿದ್ನಲ್ಲ, ಹೌದು ನೀವೇನ್ ಸಡನ್ ಆಗಿ ಇಲ್ಲಿ ಅಂತ ರೋಹಿಣಿ ಕೇಳಿದಾಗ, ಏ ಪೌಡ್ರು ಅವ್ರನ್ನ ಕರ್ಕೊಂಡ್ ಬಂದಿರೋದು ನಾವು, ಒಂದು ಮುಖ್ಯವಾಗಿರೋ ಜಾಗದಲ್ಲಿ ಅವ್ರು ಸಿಕ್ಕಿದ್ರು, ಅದಕ್ಕೆ ಜೊತೆಲೆ ಕರ್ಕೊಂಡ್ ಬಂದ್ಬಿಟ್ವಿ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ದಾರಿನ ಎಲ್ಲೋ ನೋಡಿದಾನೆ ಅನ್ಸುತ್ತೆ, ಅದಕ್ಕೆ ಬಿಡದೆ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಹೇಗಾದ್ರೂ ಮಾಡಿ ಇದನ್ನ ಸರಿ ಮಾಡ್ಬೇಕು, ಹೋಗಿ ಹೋಗಿ ನಾನು ಇವನ್ ಕೈಲೇ ಸಿಗಾಕೋತೀನಲ್ಲ ಅಂತ ಹೇಳಿ ರೋಹಿಣಿ ಮನ್ಸಲ್ಲೇ ಅನ್ಕೊಂಡು, ಸೂರ್ಯ ಅವರೇ ಅವ್ರು ಯಾವ್ದಾದ್ರು ಬಿಸ್ನೆಸ್ ವಿಷಯವಾಗಿ ಇಲ್ಲಿ ಬಂದಿರ್ತಾರೆ, ಇಲ್ಲಿಗೆ ಬರ್ಬೇಕು ಅಂತ ಅನ್ಕೊಂಡಿದ್ರೆ ಅವರೇ ಬರ್ತಾ ಇರ್ಲಿಲ್ವಾ, ನೀವ್ ಯಾಕೆ ಅವ್ರನ್ನ ಡಿಸ್ಟರ್ಬ್ ಮಾಡ್ತೀರಾ ಅಂತ ಹೇಳಿ, ಮಾವ ಸಾರಿ ಮಾವ, ಸೂರ್ಯ ಯಾವಾಗ್ಲೂ ಹೀಗೇನೆ, ಯಾವಾಗ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮೀನಾ ರೋಹಿಣಿ ಅವ್ರೆ ಯಾವ ವಿಷಯನ ಎಲ್ಲಿ ಹೇಗ್ ಮಾತಾಡ್ಬೇಕು ಅಂತ, ಹಾಗೆ ಯಾರ ಹತ್ರ ಹೇಗ್ ನಡ್ಕೋಬೇಕು ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿದೆ ಅಂತ ಮೀನಾ ಹೇಳ್ತಿರುವಾಗ, ನನ್ ವಿಷಯದಲ್ಲಿ ತಲೆ ಹಾಕ್ಬಿಡಿ ಅಂತ ನಿಮ್ಗೆ ಸುಮಾರು ಸಲ ಹೇಳಿದ್ದೀನಿ, ಆದ್ರೆ ನೀವಿಬ್ರು ಕೇಳೋ ತರಾನೇ ಇಲ್ವಲ್ಲ ಅಂತ ರೋಹಿಣಿ ಕೋಪದಿಂದ ಸೂರ್ಯ ಮೀನನ್ಗೆ ಬೈತಿರ್ತಾಳೆ. ನಂತರ ರೋಹಿಣಿ ಮೇಕೆ ಮಂಜಣ್ಣನ ಹತ್ರ ಬಂದು, ಮಾವ ಯಾರಾದ್ರೂ ಮುಖ್ಯವಾದ ಕೆಲಸದ ಮೇಲೆ ಬಂದ್ರ ಇವ್ರು ಫೋರ್ಸ್ ಮಾಡಿ ನಿಮ್ಮನೇಲಿ ಕರ್ಕೊಂಡ್ ಬಂದ್ರ ಅಂತ ರೋಹಿಣಿ ಕೇಳ್ತಿರುವಾಗ, ಪೌಡ್ರು ನೀನ್ ಅವ್ರನ್ನ ಮಾವ ಮಾವ ಅಂತ ಕರೆಯೋದು ಕೇಳೋದಕ್ಕೆ ತುಂಬಾ ಚೆನ್ನಾಗಿದೆ, ಇವ್ರು ಮಾವನೇ ಕರೆಕ್ಟೇ, ಆದ್ರೆ ಇವ್ರು ಯಾರಿಗ್ ಮಾವ ಅಂತ ಸೂರ್ಯ ಕೇಳಿ, ಅಪ್ಪಯ್ಯ ಇವ್ರು ಯಾರಿಗ್ ಮಾವ ಗೊತ್ತೇನಪ್ಪಯ್ಯ ಅಂತ ಸೂರ್ಯ ಹೇಳಿದಾಗ, ಏನೋ ಈ ರೀತಿ ಎಲ್ಲ ಕೇಳ್ತಿದ್ಯಲ್ಲೋ, ಇವ್ರು ರೋಹಿಣಿಗ್ ಮಾವ ಅಲ್ವೇನೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದೇ ಈ ಪೌಡ್ರಿಗೆ ಮಲೇಷಿಯಾ ಮಾವ ಅಲ್ವೇನಪ್ಪ, ಸರಿ ಆಯ್ತು ಅದು ಪಕ್ಕದಲ್ಲಿರ್ಲಿ, ಆದ್ರೆ ಇವ್ರು ಯಾರು ಇನ್ನೊಬ್ರಿಗೆ ಏನಾಗ್ಬೇಕು ಅಂತ ಹೇಳಿದ್ರೆ ಶಾಕ್ ಹೋಗ್ಬಿಡ್ತೀರಾ ಅಂತ ಸೂರ್ಯ ಹೇಳಿದಾಗ ರೋಹಿಣಿ ಭಯ ಪಡ್ತಿರ್ತಾಳೆ. ಇವ್ರು ಮಾವನೇನಪ್ಪ, ಆದ್ರೆ ಯಾರಿಗ್ ಮಾವ ಆಗ್ಬೇಕಾಗಿತ್ತು ಗೊತ್ತೇನಪ್ಪ, ಈಗ ಕೇಶವ ಅಂಕಲ್ ಮಗಳಿಗೆ ಮದ್ವೆ ಆಯ್ತಲ್ಲ, ಆ ಮದ್ವೆ ಗಂಡಿದನಲ್ಲ ಅವನಿಗೆ ಸೋದರ ಮಾವ ಆಗ್ಬೇಕು, ನಮ್ ಕೇಶವ ಅಂಕಲ್ ಇದಾರಲ್ಲ ಅವ್ರಿಗೆ ಬೀಗ್ರಾಗ್ಬೇಕಪ್ಪ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಹಾಗೆ ರೋಹಿಣಿ ಕೂಡ ಶಾಕಿಂದ ಮೇಕೆ ಮಂಜಣ್ಣನ ನೋಡ್ತಾ ಇರ್ತಾಳೆ. ರೀ ಏನ್ರಿ ಇವ್ನು ಕುಡಿದಿದ್ದಾನೆ ಅನ್ಸುತ್ತೆ, ಬಾಯಿಗೆ ಬಂದಂಗ ಏನೇನೋ ಬೊಗಳ್ತಾ ಇದ್ದಾನೆ, ಅಲ್ಲ ನಮ್ ರೋಹಿಣಿ ಅವ್ರ ಮಾವನ್ ಕರ್ಕೊಂಡ್ ಹೋಗಿ ಇನ್ಯಾರಿಗೋ ಮಾವ ಅಂತ ಹೇಳ್ತಾ ಇದ್ದಾನಲ್ಲ ಇವನು ಅಂತ ಶಾಂತಿ ಹೇಳ್ತಿರುವಾಗ, ಅತ್ತೆ ಅವ್ರೇನು ಪಡ್ಕೋತಾನೋ ಇಲ್ಲ ಅಥವಾ ಬೊಗಳ್ತಾನೋ ಇಲ್ಲ, ಅವರು ನಿಜಾನೇ ಹೇಳ್ತಾ ಇರೋದು, ಇದು ನಿಜಾನೇ ಅತ್ತೆ, ಯಾವಾಗ್ಲೂ ಕೇಶವ ಅಂಕಲ್ ಹುಡುಗನ್ ಸೋದರ ಮಾವನ ಭೇಟಿ ಮಾಡಿಸ್ಬೇಕು ಅಂತ ಹೇಳ್ತಿದ್ರಲ್ಲ ಅಂತ ಮೀನಾ ಹೇಳ್ತಿರುವಾಗ, ಹೌದಮ್ಮ ಕೊನೆವರೆಗೂ ಆ ವ್ಯಕ್ತಿಯನ್ನು ನೋಡೋದಕ್ಕೆ ಆಗ್ಲಿಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹೌದು ಮಾವ ದೇವ್ರೇನೆ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ಭಯದಿಂದ ಒದ್ದಾಡ್ತಿರ್ತಾಳೆ. ಓ ನಿಮ್ಗೆ ಯಾರಿಗೂ ಇನ್ನೂ ಅರ್ಥನೇ ಆಗ್ಲಿಲ್ವೇನೋ, ನಿಮ್ ತಲಕಾಯಿಗಳಿಗೆ ಸತ್ಯ ಹೇಳೋದು ತುಂಬಾನೇ ಲೇಟು ಅಂತ ಅನ್ಸುತ್ತೆ, ಇವ್ರು ನೀವೆಲ್ಲ ಹೊರಟೋದ್ಮೇಲೆ ಬಂದ್ರು, ಇವ್ರನ್ನೇನ್ ಹೊರಡ್ಬೇಕು ಅನ್ನೋಷ್ಟ್ರಲ್ಲಿ ಇವ್ರನ್ನ ಇಲ್ಲಿಗೆ ಎತ್ತಕೊಂಡ್ ಬಂದ್ವಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಕೇಶವ್ ಅಳಿಯನ್ಗೆ ಸೋದರ ಮಾವ ಅಂತಂದ್ರೆ ಹಾಗಾದ್ರೆ ಇವರೆಲ್ಲ ಸಂಬಂಧಿಕರ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಯ್ಯೋ ಅಪ್ಪ ಯಾಕಪ್ಪ ಇಷ್ಟೊಂದು ಮುಗ್ಧ ಆಗಿದ್ಯಾ ನೀನು, ನಾನ್ ಹೇಳೋದು ನಿನ್ಗಿನ್ನೂ ಅರ್ಥ ಆಗ್ತಿಲ್ವಾ, ಅದಕ್ಕೆ ಕಾಣಪ್ಪ ನಾವೆಲ್ಲ ಈಸಿಯಾಗಿ ಯಾಮಾರ್ ಹೋಗ್ತೀವಿ ನಿನ್ನಂಗೇನೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರೋಹಿಣಿ ಮಾವ ಏನಿದು, ಇವ್ರು ಯಾಕೆ ಸುಮ್ ಸುಮ್ನೆ ಏನೇನೋ ಮಾತಾಡ್ತಿದ್ದಾರೆ, ಏನೋ ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ, ಅದು ಅಲ್ದೆ ಏನೇನೋ ಹೇಳ್ತಾ ಇದ್ದಾರೆ ನಮ್ಮ ಮಾವನ್ ಬಗ್ಗೆ ಅಂತ ರೋಹಿಣಿ ಭಯದಿಂದ ಹೇಳ್ತಿರ್ತಾಳೆ. ಆಗ ಶಾಂತಿ ಅದೇ ಅಲ್ವಾ, ಇವ್ರನ್ನ ಹೋಗಿ ಆ ಕೇಶವನ್ಗೆ ಬೀಗ್ರು ಅಂತ ಹೇಳ್ತಿದ್ದಾನಲ್ಲ ಇವನು, ಇವ್ರು ಬಂದಿರೋದು ಮಲೇಷಿಯಾದಿಂದ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಮಲೇಷಿಯಾದಲ್ಲಿ ಬಿಸ್ನೆಸ್ ಮ್ಯಾನ್ ಇವ್ರು ಅಂತ ಮನೋಜ ಕೂಡ ಹೇಳ್ತಿರ್ತಾನೆ. ಹೌದು ಹೌದು ಮಟನ್ ಒಂದು ಎರಡು ಮೂರು ಅಂತ ತುಂಡು ಹಾಕಿದ್ದು ಸಾಕಾಗದೆ ಇವಾಗ ತರಕಾರಿ ತರಕಾರಿ ಅಂತ ಮಾರ್ತಿದ್ದಾನೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಲೋ ಸೂರ್ಯ ನೀನ್ ಹೇಳ್ತಾ ಇರೋದು ಒಂದು ಅರ್ಥ ಆಗ್ತಿಲ್ಲ ಕಣೋ ಅಂತ ರಂಗನಾಥ್ ಹೇಳಿದಾಗ, ಅಪ್ಪಯ್ಯ ಇವ್ರ ಸ್ವಂತ ಊರು ಯಾವ್ದು ಗೊತ್ತೇನಪ್ಪಯ್ಯ ಅಂತ ಸೂರ್ಯ ಹೇಳಿದಾಗ, ಏ ಗೊತ್ತಿಲ್ವೇನೋ ಮಲೇಷಿಯಾ ಕಣ ಇವ್ರ ಊರು, ಈಗೇನ್ ನೀನ್ ಹೇಳ್ತಾ ಇರೋದು, ಇವ್ರು ಮತ್ತೆ ಆ ಕೇಶವ್ ಅವರು ದೂರದ ಸಂಬಂಧಿಕರ ಅಂತ ಶಾಂತಿ ಕೇಳಿ, ಏನಮ್ಮ ರೋಹಿಣಿ ನೀವೆಲ್ಲ ಸಂಬಂಧಿಕರ ಅಂತ ಶಾಂತಿ ಕೇಳ್ತಿರ್ತಾಳೆ. ಆಗ ಮನೋಜ ಅಮ್ಮ ರೋಹಿಣಿ ಅವ್ರ ಫ್ಯಾಮಿಲಿ ಎಷ್ಟು ದೊಡ್ಡ ಫ್ಯಾಮಿಲಿ, ಮಲೇಷಿಯಾದಲ್ಲಿ ಅವ್ರ ಫ್ಯಾಮಿಲಿ ಅವರೆಲ್ಲ ಇದಾರೆ, ಅವರೆಲ್ಲಿ ಈ ಕೇಶವ ಅಂಕಲ್ ಅವ್ರ ಮನೆಯಲ್ಲಿ ಆ ತರ ಏನು ಇರೋದಿಲ್ಲಮ್ಮ, ಸುಮ್ನೆ ಇರಮ್ಮ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಶಾಂತಿ ಬೀಗ್ರೆ ಏನ್ ಇವನು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದಾನೆ, ನಿಮ್ಮ ನೋಡಿ ಏನಾದ್ರೂ ತಪ್ಪಾಗಿ ತಿಳ್ಕೊಂಡ ಇವನು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ನನ್ಗೂ ಹಾಗೆ ಅನಿಸ್ತಿದೆ ಅತ್ತೆ, ಇವ್ರಿಗೆ ಯಾವ್ದನ್ನು ಸರಿಯಾಗಿ ತಿಳ್ಕೊಳ್ಳೋದಕ್ಕೆ ಬರೋದಿಲ್ಲ, ಎಲ್ಲದನ್ನು ಬರೀ ಅನುಮಾನದಲ್ಲೇ ನೋಡುವಂತ ವ್ಯಕ್ತಿ ಇವರು. ನಮ್ಮ ಮಾವನ್ನ ಬೇಕು ಅಂತಾನೆ ಹೇಳ್ಕೊಂಡ್ ಬಂದಿರೋ ತರ ಅನಿಸ್ತಿದೆ ನನ್ಗೆ. ಇದು ಅವ್ರಿಗೆ ನಿಜವಾಗ್ಲೂ ಅವಮಾನ ಮಾಡ್ತಿರೋ ತರನೇ ಅನಿಸ್ತಿದೆ ಅತ್ತೆ ಅಂತ ರೋಹಿಣಿ ಹೇಳಿ, ಏನ್ ಮನೋಜ್ ಇದಲ್ಲ ಅಂತ ಕೇಳ್ತಿರ್ತಾಳೆ. ನಂತರ ಮಾವ ನೀವಾದ್ರೂ ನನ್ಗೊಂದ್ ಕಾಲ್ ಮಾಡ್ಬೋದಾಗಿತ್ತಲ್ಲ, ನೀವ್ ಯಾವ್ದಾದ್ರು ಹೋಟ್ಲಲ್ಲಿ ಇದ್ದೀರಾ, ಸರಿ ಬನ್ನಿ ಅಲ್ಲಿಗೆ ಹೋಗಿ ಮಾತಾಡೋಣ, ಬನ್ನಿ ಮಾವ ಹೊರಡೋಣ ಅಂತ ರೋಹಿಣಿ ಮೇಕೆ ಮಂಜಣ್ಣನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಏ ಪೌಡ್ರು ನಿಂತ್ಕೋ, ಎಲ್ಲಿಗೆ ಹೋಗಿ ಮಾತಾಡ್ತೀರಾ, ನೀವ್ ಮಾತಾಡೋದಾದ್ರೆ ಇಲ್ಲೇ ಮಾತಾಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಬೀಗ್ರೆ ಏನ್ ಬೀಗ್ರೆ ಇದು, ಇವ್ನ್ ಬೈಕ್ ಬಂದಾಗ ಏನೇನೋ ಮಾತಾಡ್ತಿದ್ದಾನೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಸಕ್ಕರೆ ಬೈಲವ್ರೆ ನಿಮ್ಗಿನ್ನೂ ಅರ್ಥ ಆಗ್ತಿಲ್ವಾ, ಅವ್ರಿಗೆ ಸಡನ್ ಆಗಿ ಆ ಮಲೇಷ್ಯಾ ಮಾವನ್ ಕ್ಯಾರೆಕ್ಟರ್ ಒಳಗಡೆ ಹೋಗೋದಕ್ಕೆ ಆಗ್ತಿಲ್ಲ, ಸ್ವಲ್ಪ ತಡೀರಿ ಅಂತ ಹೇಳಿ, ಅಲ್ವಾ ಮಾವ ಸ್ವಲ್ಪ ಟೈಮ್ ಬೇಕಲ್ವಾ ನಿಮ್ಗೆ ಅಂತ ಹೇಳಿ ಸೂರ್ಯ ಮೇಕೆ ಮಂಜುನ ಹತ್ರ ಬಂದು ಕೇಳ್ತಿರ್ತಾನೆ. ಏನ್ರಿ ಇವ್ನು ಮಾತಾಡೋದು ನೋಡಿದ್ರೆ ನನ್ ಹಂಗೆ ಉರ್ದೋಗ್ತಾ ಇದೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಲೇ ಶಾಂತಿ ನೀನ್ ಸುಮ್ನೆ ಇರಿ ಅಂತ ಹೇಳಿ ಸೂರ್ಯ ಸ್ವಲ್ಪ ಮಾತ್ರ ಅರ್ಥ ಆಗೋ ರೀತಿ ಏನಾದ್ರು ಹೇಳು ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪಯ್ಯ ಇವ್ರು ಮಲೇಷ್ಯಾದವರು ಅಲ್ಲ, ಯಾವ ಸಿಂಗಾಪುರ್ ಅವರು ಅಲ್ಲ, ಇವ್ರು ಪಕ್ಕ ನಮ್ ಕನ್ನಡದವರು, ಅದು ಅಲ್ಲದೆ ನಮ್ ಬೆಂಗಳೂರವ್ರೆ ಅಂತ ಸೂರ್ಯ ಹೇಳಿದಾಗ, ಏ ಅವ್ರು ಮೊದ್ಲೇ ಹೇಳಿಲ್ವೇನೋ ಬೆಂಗಳೂರಿಂದನೇ ಮಲೇಷ್ಯಾಗ ಹೋಗಿ ಅವ್ರು ಸೆಟ್ಲ್ ಆಗಿರೋದು ಅಂತ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಸೂರ್ಯ ಅಪ್ಪ ಬಿಸ್ನೆಸ್ ಮ್ಯಾನ್ ಸ್ವಲ್ಪ ವೇಟ್ ಮಾಡಿ ಹೇಳೋದನ್ನ ಕೇಳಿಸ್ಕೊಳಪ್ಪ ಅಂತ ಹೇಳಿ, ಅಪ್ಪಯ್ಯ ಇವ್ರು ಮಲೇಷ್ಯಾದವರಲ್ಲ, ಮಲೇಷ್ಯಾನ ಮ್ಯಾಪ್ ಸಹ ಅವ್ರು ನೋಡಿಲ್ಲ, ಪಾಸ್ಪೋರ್ಟ್ ಕೂಡ ಇಲ್ಲ ಇವ್ರ ಹತ್ರ ಅಂತ ಸೂರ್ಯ ಹೇಳಿದಾಗ ಶಾಂತಿ ಮತ್ತೆ ಮನೋಜ ಶಾಕಲ್ಲೇ ಮೇಕೆ ಮಂಜುನ ನೋಡ್ತಿರ್ತಾರೆ. ಏನಪ್ಪ ಸೂರ್ಯ ಏನ್ ಹೇಳ್ತಿದ್ಯಾ ನೀನು ಅಂತ ರಂಗನಾಥ್ ಅವ್ರು ಕೇಳಿದಾಗ, ರೀ ನನ್ನ ಇಷ್ಟಕ್ಕೆ ಇವನು ಕುಡ್ಕೊಂಡ್ ಬಂದು ಏನೇನೋ ಮಾತಾಡ್ತಿದ್ದಾನೆ ಅಂತ ಅನ್ನಿಸ್ತಿದೆ ಅಂತ ಶಾಂತಿ ಗಾಬರಿಯಿಂದ ಹೇಳ್ತಾಳೆ. ಆಗ ಮೀನಾ ಅತ್ತೆ ಅವ್ರು ಕುಡ್ದಿಲ್ಲ ಅತ್ತೆ, ಸರಿಯಾಗಿದೆ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ, ಏನೇ ಸರಿಯಾಗಿದ್ದಾನೆ, ಆ ಕೇಶವ್ ನಳಿನ್ ಹೋಗಿ ಇವ್ರು ಸೋದರ ಮಾವ ಅಂತ ಹೇಳ್ತಿದ್ದಾನೆ ಇವನು ಅಂತ ಹೇಳಿ, ರೀ ಅವತ್ ನಿಮ್ ಫ್ರೆಂಡ್ ಕೇಶವ್ ಅವ್ರು ಏನ್ ಹೇಳಿದ್ರು ಹೇಳಿ, ಹುಡುಗನ್ ಸೋದರ ಮಾವನು ಮೊದಲು ಮಟನ್ ಅಂಗಡಿ ಇಟ್ಕೊಂಡಿದ್ರು, ಆಮೇಲೆ ಇವಾಗ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ತಾನೇ ಹೇಳಿದ್ರು ಅಂತ ಶಾಂತಿ ಹೇಳಿದಾಗ, ಹೌದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮಾವ ಅಂಗಡಿ ಇಟ್ಕೊಂಡಿರೋದು ಇವ್ರೇನೆ ಮಾವ ಅಂತ ಮೀನಾ ಹೇಳಿದಾಗ ರೋಹಿಣಿ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಭಯದಿಂದ ಒದ್ದಾಡ್ತಿರ್ತಾಳೆ. ಏ ಏನೇ ಹೇಳ್ತಿದ್ಯಾ ನೀನು, ಇವ್ರನ್ನ ಹೋಗಿ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ಯಾ, ರೀ ಇವಿಬ್ರು ಸೇರ್ಕೊಂಡು ಬೀಗರಿಗೆ ಅವಮಾನ ಮಾಡ್ತಿದ್ದಾರೆ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಲೋ ಸೂರ್ಯ ಬೇರೆ ವಿಷಯ ತರ ಇದ್ರಲ್ಲೂ ಹುಡುಗಾಟ ಆಡ್ಬೇಡ ಕಣೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪಯ್ಯ ಇಲ್ಲ ಅಪ್ಪಯ್ಯ, ನಾನ್ ಯಾಕಪ್ಪ ಇದ್ರಲ್ಲೆಲ್ಲ ಹುಡುಗಾಟ ಆಡ್ಲಿ, ಇವ್ರು ಮೊದ್ಲು ಮಟನ್ ಅಂಗಡಿ ಇಟ್ಕೊಂಡಿದ್ರು, ಇವಾಗ ತರಕಾರಿ ಅಂಗಡಿ ಇಟ್ಕೊಂಡಿದಾರಪ್ಪಯ್ಯ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮೀನಾ ಮಾವ ಅವತ್ ತರಕಾರಿ ತಗೊಂಡ್ ಬಂದು ವೆಜ್ ಬಿರಿಯಾನಿ ಮಾಡಿದ್ನಲ್ಲ, ನೀವು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಹಾಗೆ ಇವ್ರು ಕೂಡ ತರಕಾರಿ ತುಂಬಾ ಚೆನ್ನಾಗಿ ಬಂದಿದೆ, ಸಾಫ್ಟ್ ಆಗಿದೆ ಅಂತ ಬೇರೆ ಹೇಳಿದ್ರಲ್ಲ, ಅದು ಇವ್ರ ಅಂಗಡಿಯಿಂದಾನೇ ಮಾವ ತಂದಿದ್ದು, ಅವತ್ತು ನಾನು ಹೋದಾಗ ಇವ್ರ ಮುಖ ನೋಡಿದ್ರೆ ನಾನು ಅಲ್ಲೇ ಹೇಳ್ಬಿಡ್ತಿದ್ದೆ, ಆದ್ರೆ ನಾನು ಹೋಗಿದ್ದೆ ನೋಡಿ ಇವ್ರು ಟವಲ್ ಮುಚ್ಕೊಂಡ್ರು ಮಾವ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಏನು ಇಬ್ರು ಲೂಸ್ ತರ ಮಾತಾಡ್ತಿದ್ರಲ್ಲ ಮಾವನ್ ಕರ್ಕೊಂಡ್ ಬಂದು, ಪಾಪ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಲೇ ಪೆಂಗ್ಬಡ್ಡಿದೆ ನಾವಲ್ಲ ಕಣೋ ನೀನ್ ಲೂಸು, ಇಷ್ಟು ದಿವಸ ನಿನ್ನ ಲೂಸ್ ಆಗಿ ಮಾಡಿರೋದು ಅಲ್ಲಿ ನಿಂತವಳಲ್ಲ ಪೌಡ್ರು ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿ ರೋಹಿಣಿ ಭಯದಿಂದ ಒದ್ದಾಡ್ತಿರ್ತಾಳೆ. ಆಗ ಶಾಂತಿ ಮತ್ತೆ ಮನೋಜ ಇಬ್ರು ಕೂಡ ಕೋಪದಿಂದ ರೋಹಿಣಿಯನ್ನು ಗುರಾಯಿಸ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.